Hi friends, Mayaloka Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ವ್ಯೂವರ್ಸ್ ಕೆಲವರು ಕೇಳಿದ್ರಲ್ವಾ, ಮೇಡಮ್ ಒಳ್ಳೆ ಆಫರ್ ಇರುವಂಥ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಂತ. ಇವತ್ತು ಒಳ್ಳೆ ಬಂಪರ್ ಆಫರ್ ಇರುವಂಥ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅನ್ಕೊಂಡಿದ್ದೀನಿ. ಪರ್ಪಲ್ ಡಾಟ್ ಕಾಮ್ನಲ್ಲಿ ಸೇಲ್ ನಡೀತಾ ಇದೆ. ಅದರಲ್ಲಿ ಗುಡ್ ವೈಬ್ ಪ್ರಾಡಕ್ಟ್ಸ್ ಯಾವುದೇ ತಗೊಳ್ಳಿ, ಅದರಲ್ಲಿ ಬ್ಯೂಟಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಇನ್ನೂ ಹಲವಾರು ಪ್ರಾಡಕ್ಟ್ಸ್ಗಳಿವೆ. ಅದರಲ್ಲಿ ನೀವು ಹತ್ತು ಪ್ರಾಡಕ್ಟ್ಸ್ಗಳನ್ನ ಬೈ ಮಾಡಿದ್ರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫ್ ಇರುತ್ತೆ. ಫಿಫ್ಟಿ ಪರ್ಸೆಂಟ್ ಆಫ್ ಅಂದರೆ ಫಾರ್ ಎಕ್ಸಾಂಪಲ್ ನೀವು ಐನೂರು ರೂಪಾಯಿದು ಪ್ರಾಡಕ್ಟ್ಸ್ ತಗೊಂಡ್ರಿ ಅನ್ಕೊಳ್ಳಿ, ಅದರಲ್ಲಿ ನೀವು ಬರೀ ಇನ್ನೂರೈವತ್ತು ರೂಪಾಯಿ ಮಾತ್ರ ಕಟ್ಟಬೇಕು. ಫ್ರೆಂಡ್ಸ್, ಇಂಥ ಒಳ್ಳೆ ಆಫರ್ ಇದೆ ಅಂತ ಹೇಳ್ಬಿಟ್ಟು ನಾನು ಕೂಡ ಒಂದು ಟೆನ್ ಪ್ರಾಡಕ್ಟ್ಸ್ನ ಬೈ ಮಾಡಿದ್ದೀನಿ. ಬನ್ನಿ, ಅದನ್ನ ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಅದರಿಂದ ಏನೆಲ್ಲ ಯೂಸ್ ಆಗತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please red colour subscribe button ಅನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನೋಡ್ಬೋದು. ಫ್ರೆಂಡ್ಸ್, ನಾನಿಲ್ಲಿ ಎರಡು ಗುಡ್ ವೈಬ್ಸ್ ಅವ್ರದ್ದು ಸನ್ಸ್ಕ್ರೀನ್ನ ಬೈ ಮಾಡಿದ್ದೀನಿ. ಇದು ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಸೂಟ್ ಆಗುತ್ತೆ. ಹಾಗೆ ಇದನ್ನ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ರೆ, ಸನ್ ಪ್ರೊಟೆಕ್ಷನ್ ಸಿಗುತ್ತೆ, ಹಾಗೆ ನಿಮ್ಮ ಸ್ಕಿನ್ಗೆ ಒಳ್ಳೆ ಮಾಯಿಶ್ಚರೈಸರ್ ಥರ ಕೆಲಸ ಮಾಡುತ್ತೆ. ಇದನ್ನ ಅಪ್ಲೈ ಮಾಡೋದ್ರಿಂದ ನೀವು ತುಂಬ ಯಂಗ್ ಆಗಿ ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತೀರಾ. ಹಾಗೆ ಇದನ್ನ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅಂದ್ರೆ, ನೀವು ಬಿಸಿಲಿಗೆ ಹೋಗೋದಕ್ಕಿಂತ ಒಂದು ಇಪ್ಪತ್ತು ನಿಮಿಷದ ಮುಂಚೆ ನಿಮ್ಮ ಮುಖಕ್ಕೆ, ಕೈ ಕಾಲುಗಳಿಗೆ ಅಪ್ಲೈ ಮಾಡಿಕೊಂಡು ಆ ನಂತರ ನೀವು ಹೊರಗಡೆ ಹೋಗಿ. ಫ್ರೆಂಡ್ಸ್, ಇದು ಗುಡ್ ವೈಬ್ಸ್ ಅವ್ರದ್ದು ಹೈಡ್ರೇಟಿಂಗ್ ಹ್ಯಾಂಡ್ ಕ್ರೀಮ್. ಇದನ್ನ ಯಾಕೆ ಯೂಸ್ ಮಾಡಬೇಕು ಅಂದ್ರೆ, ಕೆಲವರು ಕೈಗಳೇನಾಗಿರುತ್ತೆ ಅಂದ್ರೆ ಫುಲ್ ಡ್ರೈ ಆಗಿಬಿಟ್ಟು ಕಪ್ಪಗಾಗ್ಬಿಟ್ಟಿರುತ್ತೆ, ಅಂಥವ್ರು ಇದನ್ನ ಯೂಸ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದನ್ನ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅಂದ್ರೆ, ನಿಮ್ಮ ಕೈಗಳನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಆನಂತರ ನೀವು ಇದನ್ನ ಈ ಕ್ರೀಮ್ನ ಅಪ್ಲೈ ಮಾಡ್ಕೋಬೇಕು. ಆನಂತರ ನಿಧಾನಕ್ಕೆ ಮಸಾಜ್ ಮಾಡ್ಕೊಳ್ಳಿ, ಎರಡೂ ಕೈಗಳಿಗೂ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಫ್ರೆಂಡ್ಸ್, ಇದು ಗುಡ್ ವೈಬ್ಸ್ ಅವ್ರದ್ದು ಅಲೋವೆರಾ ಪ್ಲಸ್ ಲೆಮನ್ ಹಾಗೆ ಅಲೋವೆರಾ ಪ್ಲಸ್ ನೀಮ್ನ ತಗೊಂಡಿದ್ದೀನಿ, ಅಂದರೆ ಎರಡು ತಗೊಂಡಿದ್ದೀನಿ. ನೋಡಿ, ಇದ್ರ ಪ್ಯಾಕಿಂಗ್ ಈ ರೀತಿಯಾಗಿರುತ್ತೆ. ಇದನ್ನ ಡೈಲಿ ಯೂಸ್ ಮಾಡ್ಬೋದು ನೀವು. ಇದನ್ನ ಯಾಕೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಕೆಲವರಿಗೆ ಮುಖದಲ್ಲಿ ಪಿಂಪಲ್ಸ್ ಆಗಿರುತ್ತೆ, ಸ್ಕಿನ್ ಡಲ್ ಆಗಿರುತ್ತಲ್ವಾ, ಅಂಥವ್ರು ಇದನ್ನ ಡೈಲಿ ಯೂಸ್ ಮಾಡಬೇಕು. ಹಾಗೆ ಇದನ್ನ ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡ್ಬಿಟ್ಟು, ನಿಮ್ಮ ಸ್ಕಿನ್ಗೆ ಎಷ್ಟು ಬೇಕಲ್ವಾ ಅಷ್ಟು ಫಿಂಗರ್ಸ್ನಿಂದ ಈ ರೀತಿ ತೊಗೊಂಡ್ಬಿಟ್ಟು ನೀವು ನಿಧಾನಕ್ಕೆ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಬೇಕು. ಇದನ್ನ ಡೈಲಿ ಯೂಸ್ ಮಾಡ್ಬೋದು, ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಇದರಿಂದ. ಫ್ರೆಂಡ್ಸ್, ನನ್ನ ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು Neem and Tulsi glow toner ಹಾಗೆ ಕುಕುಂಬರ್ ಗ್ಲೋ ಟೋನರ್. ಇದನ್ನ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಗೊತ್ತಾ? ಕೆಲವರಿಗೆ ಸನ್ ಟ್ಯಾನ್ ಆಗಿರುತ್ತೆ ಬಿಸಿಲಿಗೆ ಹೋಗ್ಬಿಟ್ಟು, ಸೊ ಇದನ್ನ ಅಪ್ಲೈ ಮಾಡೋದ್ರಿಂದ ಸನ್ ಟ್ಯಾನ್ ಎಲ್ಲ ಹೋಗುತ್ತೆ. ಹಾಗೆ ಕೆಲವರಿಗೆ ಓಪನ್ ಪೋರ್ಸ್ ಆಗಿರುತ್ತೆ. ಓಪನ್ ಪೋರ್ಸ್ ಅಂದ್ರೆ ಇಲ್ಲೆಲ್ಲ ನೀವು ನೋಡ್ಬೋದು ತೂತ ತೂತ ಆಗಿರುತ್ತೆ. ಸೊ ಅಂಥವ್ರು ಇದನ್ನ ಯೂಸ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಫ್ರೆಂಡ್ಸ್, ಈ ಟೋನರ್ ಬಂದ್ಬಿಟ್ಟು ಬರೀ ಆಯಿಲಿ ಸ್ಕಿನ್ ಅವರಿಗೆ ಮಾತ್ರ ಸೂಟ್ ಆಗುತ್ತೆ. ಇದ್ರ ಪ್ಯಾಕಿಂಗ್ ನೋಡಿ ಈ ರೀತಿಯಾಗಿದೆ, ನಿಮಗೆ ಸ್ಪ್ರೇ ಬಾಟಲ್ ಥರ ಇರುತ್ತೆ, ನೋಡಿದ್ರಲ್ವಾ?
ಇದನ್ನ ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಹತ್ತಿನ ತಗೊಳ್ಳಿ. ಹತ್ತಿಗೆ ನೀವು ಜಸ್ಟ್ ಈ ರೀತಿ ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ನಿಮ್ಮ ಮುಖಕ್ಕೆ ಈ ರೀತಿಯಾಗಿ ಅಪ್ಲೈ ಮಾಡ್ಕೋಬೇಕು. ಹಾಗೆ ನೆಕ್ಕಿಗೆ, ಕುತ್ತಿಗೆಗೂ ಕೂಡ ಅಪ್ಲೈ ಮಾಡ್ಕೋಬೇಕು. ಇದರಿಂದ ಸನ್ ಟ್ಯಾನ್ ಹೋಗುತ್ತೆ, ಹಾಗೆ ಓಪನ್ ಪೋರ್ಸ್ ಎಲ್ಲ ಹೋಗುತ್ತೆ. ನೋಡ್ತಲ್ವಾ, ಈ ರೀತಿಯಾಗಿದೆ. ಸೊ ಒಳ್ಳೆ ರಿಸಲ್ಟ್ ಕೊಡುತ್ತೆ, ನೀವು ಯೂಸ್ ಮಾಡಿ ನೋಡಿ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಅಲೋವೆರಾ ಜೆಲ್. ಇದನ್ನ ನೀವು ಡೈರೆಕ್ಟ್ ಆಗಿ ನಿಮ್ಮ ಸ್ಕಿನ್ಗೆ ಹಾಗೆ ಹೇರ್ಸಿಗೆ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನಾನು ಕೆಲವೊಂದು ಹೋಮ್ ರೆಮಿಡೀಸ್ನಲ್ಲಿ ಅಲೋವೆರಾ ಜೆಲ್ನ ಉಪಯೋಗಿಸ್ಬಿಟ್ಟು ಹೋಮ್ ರೆಮಿಡಿನ ಮಾಡಿದ್ದೀನಲ್ವ, ನೀವು ಆ ರೀತಿಯಾಗಿ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ ನೋಡಿ. Argan facial oil with gold leaves ನೋಡಿ, ಇದ್ರ ಪ್ಯಾಕಿಂಗ್ ಈ ರೀತಿಯಾಗಿರುತ್ತೆ. ಸೊ ಇದು ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಸೂಟ್ ಆಗುತ್ತೆ. ಹಾಗೆ ಇದನ್ನ ನೈಟ್ ಟೈಮ್ ಮಾತ್ರ ನೀವು ಅಪ್ಲೈ ಮಾಡ್ಕೋಬೇಕು. ಇದನ್ನ ಯೂಸ್ ಮಾಡೋದ್ರಿಂದ ಇದು ಆಂಟಿ ಏಜಿಂಗ್ ತರ ಕೆಲಸ ಮಾಡುತ್ತೆ, ಹಾಗೆ ರಿಂಕಲ್ಸ್ ಇರುತ್ತಲ್ಲ ಅದು ಕೂಡ ಕಡಿಮೆ ಮಾಡುತ್ತೆ, ನಿಮ್ಮ ಸ್ಕಿನ್ನಲ್ಲಿ ಒಳ್ಳೆ ಗ್ಲೋನೆಸ್ ಕೊಡುತ್ತೆ. ಇದನ್ನ ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ಇದರಿಂದ ಒಂದ್ ಎರಡು ಡ್ರಾಪ್ನಷ್ಟು ಈ ಆಯಿಲ್ನ ತೆಗೆದ್ಬಿಟ್ಟು ಒಂದು ಕಾಟನ್ ಬಾಲ್ ಮೇಲೆ ಹಾಕೊಂಡ್ಬಿಟ್ಟು ಈ ರೀತಿ ಸ್ಕಿನ್ ಮೇಲೆ ಟ್ಯಾಪ್ ಮಾಡಬೇಕು. ಎಲ್ಲ ಕಡೆ ಟ್ಯಾಪ್ ಮಾಡ್ಕೊಂಡ್ಬಿಟ್ಟು ಮಲ್ಕೋಬೇಕು. ಅವಾಗ ಏನಾಗುತ್ತೆ, ಈ ಆಯಿಲ್ ನಿಮ್ಮ ಸ್ಕಿನ್ಗೆ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ, ನಿಮಗೆ ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ರೋಸ್ ಗ್ಲೋ ಸಿರಮ್. ನೋಡಿ, ಇದು ಈ ರೀತಿಯಾಗಿ ಬಾಟಲ್ನಲ್ಲಿ ಇರುತ್ತೆ. ಇದನ್ನ ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ಇದರಿಂದ ಒಂದ್ ಎರಡು ಡ್ರಾಪ್ಸ್ನಷ್ಟು ತಗೊಂಡ್ಬಿಟ್ಟು ಇದನ್ನ ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ಕೊಂಡು ಮಸಾಜ್ ಮಾಡ್ಕೋಬೇಕು. ಇದರಿಂದ ನಿಮ್ಮ ಸ್ಕಿನ್ಗೆ ತುಂಬಾನೇ ಗ್ಲೋ ಕೊಡುತ್ತೆ. ಸೊ ಒಂದ್ಸಲ ಯೂಸ್ ಮಾಡಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಇವಾಗ ತೋರಿಸಿರೋಂಥ ಎಲ್ಲ ಪ್ರಾಡಕ್ಟ್ಗಳು ಸಮ್ಮರ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋವಂಥದ್ದು. ಹಾಗಾಗಿ ತುಂಬ ಆಫರ್ ಇದೆ, ನೀವು ಮಾತ್ರ ಮಿಸ್ ಮಾಡ್ಕೋಬೇಡಿ ಈ ಆಫರ್ನ. ನೀವು ಕೂಡ ಆಫರ್ನಲ್ಲಿ ಬೈ ಮಾಡಬೇಕು ಈ ಎಲ್ಲ ಪ್ರಾಡಕ್ಟ್ಸ್ಗಳು ಅಂದ್ಕೊಂಡ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅದ್ರ ಥ್ರೂ ನೀವು ಬೈ ಮಾಡಿದ್ರೆ ನಿಮಗೆ ಎಮ್ ಆರ್ ಪಿ ರೇಟ್ಗಿಂತ ಫಿಫ್ಟಿ ಪರ್ಸೆಂಟ್ ಕಡಿಮೆ ಇರುತ್ತೆ. ಸೊ ನೀವು ಒಂದ್ಸಲ ಹೋಗ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಗಳನ್ನ ಚೆಕ್ ಮಾಡಿ ನೋಡಿ, ನಿಮಗೆ ಡೀಟೇಲ್ ಆಗಿ ಅದರಲ್ಲಿ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Mayaloka ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.